हाय फ्रेंड्स दोस्तों आज मैं इधर गुच्छा गल खेलने के लिए आया हूँ पुराना स्पॉट पे आज मैं बाइट कौन सा यूज़ कर रहा हूँ आपको बता रहा हूँ आधा किलो क्यों का आटा बीट फ्लो बीट फ्लोर बल इसको दो पार्ले जी बिस्किट आधा किलो में दो पार्ले जी बिस्किट मिक्स कर रहा हूँ देखिए ये बाइट मैं इस्तेमाल करके आज मछली पकड़ता हूँ इधर कौन सा कौन सा मछली अटैक होता ಅಪ್ಪ ವಿಡಿಯೋಯಲ್ಲಿ ಹೇಳ್ತ ಹಾ ನೋಡಿ ಫ್ರೆಂಡ್ಸ್ ಅರ್ಧ ಕೆಜಿ ಗೋಧಿ ಹಿಟ್ಟು 2 ಪಾರ್ಲೇ ಬಿಸ್ಕೆಟ್ 1 ಕೆಜಿ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಾಗಿದ್ರೆ ಒಂದೇ ಪಾರ್ಲೇ ಬಿಸ್ಕೆಟ್ ಸಾಕು ಅರ್ಧ ಕೆಜಿ ಗೋಧಿ ಹಿಟ್ಟಿಗೆ 2 ಪಾರ್ಲೇ ಬಿಸ್ಕೆಟ್ ಹಾಕ್ಬೇಕು ಉಚ್ಚಕ ಲಾರ್ಡ್ತಾ ಇದೀನಿ ನೋಡಿ ಆ ಬೀನ್ ಬರುತ್ತೆ ಅಂತಾ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ವಿಡಿಯೋನ ಸ್ಕಿಪ್ ಮಾಡಬೇಡಿ ನೋಟ್ಲೈ ಫ್ರೆಂಡ್ಸ್ ಆಸ್ಪೆಕ್ಟ್ ಬೀಸಿಂಗ್ 1 ಕೆಜಿ ಅಂದ್ರೆ भी मैं इस्तेमाल कर रहा हूँ एक ही पैकेट डालता हूँ आधा के जी आधा के जी को दो पैकेट डालना बिस्किट पैकेट देखते दे रहिए दे वीडियो लंबा हो जाता है इसलिए मैं कट कर, कर रहा हूँ बाद में वीडियो डालता हूँ okay. देखो फ्रेंड्स अभी मैं बिस्किट पानी में डाल के इसमें मिला रहा हूँ ಥೋಡ ತೋಡ ಸಹ ಮಿಕ್ಸ್ ಕರ್ಲೇನ ಇಸ್ಕೋ ಕಿತ್ನಾ ಕಟ್ಟೋನಾ ಕಿತ್ನಾ ಲೂಸೋನೋ ಹಾಪ್ಕೊಂಬರ್ಜಿ ಎಷ್ಟು ಗಟ್ಟಿ ಆಗ್ಬೇಕು ಎಷ್ಟು ಲೂಸ್ ಆಗಿರ್ಬೇಕು ಅದು ನಿಮ್ಮ ಇಷ್ಟ ಹೆಂಗ್ ಬೇಕಾದರೂ ಕಲಿಸ್ಕೊಬೋದು ನಾವು ಸ್ವಲ್ಪ ಇಲ್ಲಿ ಟೈಟಾಗೇ ಕಲಿಸ್ಕೊತೀನಿ ಅದೇ ಗಿಡ ಭಾಳ ದೊಡ್ಡದಾಗತ್ತೆ ಹಾಗಾಗಿ ಕಟ್ ಮಾಡ್ತಾಯಿದ್ದೀನಿ ಮತ್ತು ಹಾಕ್ತೀನಿ ಹೇಗೆ ಫಸ್ಟ್ ಫಸ್ಟ್ ಕಾಸ್ಟಿಂಗು ಫಸ್ಟ್ ಕ್ಯಾಚುವ ಜಿಲೇಬಿಯಾ ನೋಡಿ ಫ್ರೆಂಡ್ಸ್ ಫಸ್ಟ್ ಕಾಸ್ಟಿಂಗ್ಗೆ ಜಿಲೇಬಿ ಬಿದ್ದಿದೆ ಸೈಜ್ ನೋಡಿ ಆ ಥರ ಇದೆ ಒಳ್ಳೆಯ ಸೈಜ್ ಚೆನ್ನಾಗಿದೆ ಓಕೆ ನೋಡ್ತಾ ಇರಿ ಚಾನಲ್ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಸ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ ಹಾಸ್ಪೀಟ್ ಫಿಶಿಂಗ್ ಯೂಟ್ಯೂಬ್ ಚಾನಲ್ ಈಸಿ ಬೈಟ್ ಇರಿ ಫ್ರೆಂಡ್ಸ್ ಹಾಗೆ ಇದು ಇದೆ ಯಾವ ಥರ ಮೀನು ಬೀಳುತ್ತೆ ಅಂತ ಹೇಳ್ತಾ ಹೋಗ್ತೀನಿ ಓಕೆ कैच राउ से कैच राहु फिश बाइट ना रिजल्ट नोडी या तरह देते बाइट का रिजल्ट देखो कैसा है सिंपल सा बाइट यूज कर रहा हूँ गुच्छा गल के लिए देखिए लाइक करिए शेयर करिए और कितना कौन सा कौन सा मछली कितना कैसे होता है बताता हूँ वीडियो में स्किप मत करिए देखते रहिए आप फिशिंग यूट्यूब चैनल देखिए सिंपल सा बैट में ये रिजल्ट कैसा है ओके थैंक यू थर्ड कैच फिशन थर्ड कैचेस हो गया थर्ड वन ನೋಡಿ ಫ್ರೆಂಡ್ಸ್ ಮೂರನೇದು ಇದು ರೌ ಮೀನು ಬಿದ್ದಿದೆ ರವು ಅಲ್ಲಿ ಬರ್ತಾ ಇದೆ ನೋಡಿ ನೋಡೋಣ ಕಡೆ ಕೂಡ ಮಾಡೋಣ ಮೀನು ಇದೆ ಮುಂದೆ ಬಾಣ ಮುಂದೆ ಅದನ್ನು ವೀಳೆ ಮಾಡೋಣ ಮೀನಾಗ ಬೀಳೆ ಮಾಡೋಣ ಮುಂದೆ ಹೋಗೋಣ ಮುಂದೆ ಹೋಗೋಣ ಕಾಣ್ತಾ ಇದ್ದೇನು ಕಾಣಿಸ್ತಾ ಹಾಂ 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 ಒಳ್ಳೆ ಒಡೆ ಒಳ್ಳೆ ನೋಡಿ ಫ್ರೆಂಡ್ಸ್ ಮೂರನೇದು ರೌ ಮೀನು ಒಂದು ಕಾ ಒಂದು ಜಿಲೇಬಿ ಎರಡು ರೌ ಬಿದ್ದಾವೆ ನೋಡಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಏಕೆ ಬೇರೆ ದೋಸ್ತು ತೋಡ ಸಹ ಲೈಕ್ ಕರೆದಿದ್ವಿ ಶೇರ್ ಕೇಜಿ ಸಬ್ಸ್ಕ್ರೈಬ್ ಕರಿ नया सा है वीडियो देखते रहे तो लाइक करिए प्लीज़ देखो ये वैद का रिजल्ट कैसा सा है अच्छा है न रहू तीनवा मच्छी है ओके स्कि स्किप मत करिए वीडियो देखते रहिए और कौन सा कौन सा मच्छी पड़ता वीडियो में बता बताता हूँ मैं हॉस्पेड फिशिंग यूट्यूब चैनल प्लीज़ लाइक मी ओके Yeah. ನೋಡಿ ಫ್ರೆಂಡ್ಸ್ ಬ್ಲ್ಯಾಕ್ ರೌ ಕಾಗಿ ಮೀನು ಸೈಜ್ ಚೆನ್ನಾಗಿದೆ ಬೈಟ್ ಭಾರಿ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಎಲ್ಲ ಮೀನು ಕ್ಯಾಚಸ್ ಇದಾವೆ ಇದರಲ್ಲಿ ಎಲ್ಲ ಥರದ ಮೀನು ಕೆ ಬೈ ಬೈಟ್ ಅಚ್ಚ ರಿಜಲ್ಟ್ ಹೇ ಸಿಂಪಲ್ ಸಹ ಬೈಟ್ ಮೇ ಬ್ಲ್ಯಾಕ್ ರೌ ಮೇಲೆ ಓಕೆ ವಿಡಿಯೋ ಮೇ ಜಡ್ಯ ರೀ ದೇಕ್ತಿ ರೀ ಐ ವಿಡಿಯೋ नया नया बाइक बता देंगे हम लोग ओके नोड़ता रही मुद्दे देखो फ्रेंड्स मगरमच्छ कैसे जा रहा है के जरिए हमें शिकार खेल रहे हैं मच्छी पकड़ ले रहे देखो कितना बड़ा है वो मगरमच्छ से मछली पकड़ने जाना फ्रेंड्स दूर बैठ के पकड़ना ये जानवर कब ऐसे अटैक करता मालूम नहीं पड़ता थोड़ा होशार ठीक हो ये। कैसा जा रहा है मगरमच्छ नोड़ी फ्रेंड्स दे दे मसौड़े ಎಲ್ಲೇನಾಗಲಿ ಹುಷಾರಾಗಿ ಮೀನು ಹಿಡ್ಯಕ್ಕೆ ಹೋದ್ರೆ ದೂರ ಕುಂತ್ಕೊಂಡ್ಬಿಟ್ಟು ಮೀನು ಹಿಡೀರಿ ಯಾವ ಟೈಮ್ನಾಗ ಹೆಂಗ್ ಬಂದು ಅಟ್ಯಾಕ್ ಮಾಡ್ತೈತೋ ಗೊತ್ತಾಗಲ್ಲ ತುಂಬ ದೊಡ್ಡದಿದೆ ಮುಸಳೆ ನೋಡಿ ಒಳಗಡೆ ಹೋಗ್ಬಿಡ್ತು ವೀಡಿಯೋ ಮಾಡ್ತಾ ಇದ್ದೀನಂತ ಗೊತ್ತಾಯ್ತು ಏನೋ ಅದಕ್ಕೆ Black row. साइज फ्रेकडा सैज सैज ठीक है ठीक है, थीक है। ನೋಡಿ ಫ್ರೆಂಡ್ಸ್ ಇವತ್ತಿನ ಭೇಟಿ ಹುಚ್ಚಾಗಲ್ಲಿಗೆ ಆಡಿದ್ದು ಬೈಕ್ನ ನಿಮಗೆ ತೋರಿಸಿದ್ದೀನಲ್ಲ ಆಗಿದೆ ಬೈಕ್ ರಿಸಲ್ಟ್ ಕೂಡ ಈ ಥರ ಇದೆ ನೋಡಿ ಅದಕ್ಕೆ ಬೈಟ್ಗೆ ಆ ರಿಸಲ್ಟ್ ಇದನ್ನ ಬೇಕು ಐದು ಸಹಾಯ ಜಿಲೇಬಿಯಾ ಜಿಲೇಬಿ ನಾಲ್ಕು ಜಿಲೇಬಿ ಎರಡು ರೌ ಎರಡು ಬ್ಲ್ಯಾಕ್ ರವ್ ಅಂದರೆ ಕಾಗಿ ಮೀನು ಎರಡು ಇವತ್ತಿನ ವೀಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್ ಬೈಟ್ ಸೂಪರಾಗಿದೆ ನೋಡಿ ಯೂಸ್ ಮಾಡಿ ನೀವು ಚೆನ್ನಾಗಿ ಮೀನು ಹಿಡಿದಿರಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಹೌಸ್ಪೀಟ್ ಫಿಶಿಂಗ್ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಓಕೆ